ಜ್ಯೂಸ್ ತಕೊಂಡೆವು. ಎಲ್ಲಿ ಎಂತ ಗೊಬ್ಬರ ಹಾಕಿ ಬೆಳೆಸ್ತಾರ ಗೊತ್ತಿಲ್ಲ. ಸ್ವೀಟ್ ಅಂದ್ರೆ ಸ್ವೀಟ್.
ಜಾಲಿ ಸಾಗಿ ಓಪನ್ ಮಾಡಿರ್ಬೋದು, ಮತ್ತೆ ಕ್ಲೋಸ್. ಯಪ್ಪ, ಮುಟ್ಟುವಾಗ ಜುಟ್ಟುದು ಎರಡು ಸಲ ಬಣ್ಣ ನನ್ನ ತಲೆ ಮೇಲೆ ಇರ್ಬೋದು. ಏನಾ ಅಸ್ತವ್ಯಸ್ತ ಆಗ್ತಾ ಉಂಟು ಇಲ್ಲಿ. ಕಿಯಾ ಕಿಯಾ ಏ ಕಿಯಾ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಶರಾನ್ Kunder. Welcome back to my channel. ನಮ್ಮ ಮನೆ ಹತ್ರ ಇರುವ ಸೂಪರ್ ಮಾರ್ಕೆಟ್ಗೆ ಬಂದಿದ್ದೇವೆ. ಇಲ್ಲೆಲ್ಲ ಸ್ವಲ್ಪ ನಮಗೆ ಗ್ರಾಸರಿ ಶಾಪಿಂಗ್ ಮಾಡಲಿಕ್ಕಿತ್ತು. ಯಾರು ಹೇಳಿದ್ರು ದುಬೈಯಲ್ಲಿ ಒಣಮೀನು ಸಿಕ್ಕುದಿಲ್ಲ ಅಂತೇಳಿ? ಎಂಥ ವೆರೈಟಿ ಬೇಕು, ಯಾವ ದೇಶದ ಒಣಮೀನು ಬೇಕು, ಎಲ್ಲ ಸಿಗ್ತದೆ ಇಲ್ಲಿ. ಹೆರ್ದ ತೆಂಗಿನಕಾಯಿ ಹೀಗೆ ಮಾರ್ತಾರೆ ಆಯ್ತಾ. ಒಂದು ಇಂಥ ಡಬ್ಬಿಗೆ 3 ದಿರಮ್, ಅಂದರೆ 70 ರೂಪಾಯಿ. ಒಬ್ಬರು ಇಲ್ಲಿ ಗೋಲ್ಡ್ ರೇಟ್ ಕೇಳಿದ್ರು. ಗೋಲ್ಡ್ ರೇಟ್ ಇಲ್ಲಿ 347.75 ದಿರಮ್, ಅಂದರೆ 8100 ರುಪೀಸ್.
ಅಮಿತಾಬ್ ಅಜ್ಜ ಸತ್ಯ ಮಗ, ಕಾಮಿಡಿ ಅಲ್ಲ, ದೊಡ್ಡ ಆಕ್ಟರ್ ಅವರು ಅಮಿತಾಬ್ ಅಜ್ಜ.
ನೆಸ್ಟೋದಲ್ಲಿರುವ ಫುಡ್ ಬುಕ್ಗೆ ಬಂದಿದ್ದೇವೆ. ಲಾಸ್ಟ್ ಟೈಮ್ ಅಂಕಲ್ ಬಂದಾಗ ಇಲ್ಲಿಯ ಬಿರಿಯಾನಿ ತಿಂದಿದ್ರು. ಅವ್ರಿಗೆ ತುಂಬಾನೇ ಇಷ್ಟ ಇಲ್ಲಿಯ ಬಿರಿಯಾನಿ. ಅದಕ್ಕೆ ಇಲ್ಲಿಂದ ಪಾರ್ಸೆಲ್ ತಗೊಂಡು ಹೋಗ್ಲಿಕ್ಕೆ ಬಂದಿದ್ದೇವೆ. ಇವರದ್ದು ಇಫ್ತಾರಿ ಕಿಟ್ಸ ತುಂಬ ಎಫೋರ್ಡೇಬಲ್ ಆಯ್ತಾ. 45 ದಿರಮ್ಗೆ ಒಳ್ಳೆ ಇಫ್ತಾರಿ ಬುಫೆ ಮಾಡ್ಬೋದು ಇಲ್ಲಿ. 45 ದಿರಮ್ ಅಂದರೆ 1048 ರುಪೀಸ್. ಗಮ್ಮತ್ತು, ಅನ್ಲಿಮಿಟೆಡ್ ಬುಫೆ. ಈ ಶೆಕೆಗೆ ಎಲ್ಲಿ ಸಹ ಹೋಗುದು ಬೇಡ ಅಂತ ಆಗ್ತದೆ. ತುಂಬ ಅಂದರೆ ತುಂಬ ಶೆಕೆ ಸ್ಟಾರ್ಟ್ ಆಗಿದೆ ಈಗ. ಆಲ್ರೆಡಿ ಸಮ್ಮರ್ ಸ್ಟಾರ್ಟ್ ಆಯ್ತು ಇಲ್ಲಿ. ಕೆಲವೊಮ್ಮೆ ತಂಪಿರ್ತದೆ, ಕೆಲವೊಮ್ಮೆಲೆ ಶೆಕೆ ಆಗ್ತದೆ. ಗ್ರಾಸರಿ ಎಲ್ಲ ತಕೊಂಡು ಬಂದಾಯ್ತು. ಈ ಗ್ರಾಸರಿ ಶಾಪಿಂಗೇ ದೊಡ್ಡ ಕಿರಿಕಿರಿ. ಗ್ರಾಸರಿ ತಕೊಳ್ಳೋ ಖುಷಿ ಆಗ್ತದೆ. ಹೊತ್ತುಕೊಂಡು ಮನೆಗೆ ಬಂದು ಎಲ್ಲ ಅಲ್ಲಿ ಅಲ್ಲಿ ಜಾಗದಲ್ಲಿ ಇಡುವಾಗ ಬಚ್ಚಿ ಹೋಗ್ತದೆ. ಸೊ ಅದೆಲ್ಲ ಮಾಡಿ ಆಯಿತು. ಇನ್ನು ಊಟ ಮಾಡಿ ಸಂಜೆಗೆ ನಮ್ಮ ಮನೆ ಹತ್ರ ಒಂದು ಡಿಸ್ಕೌಂಟ್ ಸೆಂಟರ್ ಅಂತೇಳಿ ಉಂಟು. ಡಿಸ್ಕೌಂಟ್ ಸೆಂಟರ್ ಅಂದರೆ ಇಲ್ಲಿ ತುಂಬ ಕಡೆ ಡಿಸ್ಕೌಂಟ್ ಸೆಂಟರ್ ಉಂಟು, ಎಸ್ಪೆಷಲಿ ಅಜ್ಮಾನಲ್ಲಿ ಆಯಿತಾ. 1 ಟು 10 ಶಾಪ್ಸ್ ಅಂತೇಳಿ ಕರೀತಾರೆ ಇದಕ್ಕೆ, ಇಲ್ಲದ್ರೆ 1 ಟು 20 ಶಾಪ್ಸ್ ಅಂತೇಳಿ ಕರೀತಾರೆ. ಇಲ್ಲೆಲ್ಲ ಹೆಚ್ಚಿನ ಐಟಮ್ 1 ಟು 10 ದಿರಮ್ ಒಳಗೆ ಇರ್ತದೆ. ಅಂದರೆ 1 ಟು 10 ದಿರಮ್ ಅಂದರೆ, 1 ದಿರಮ್ ಅಂದರೆ 23 ರುಪೀಸ್, 10 ದಿರಮ್ ಅಂದರೆ ಅರೌಂಡ್ 230, 240 ರುಪೀಸ್ ಆಗ್ತದೆ. ಸೊ ಅದರ ಒಳಗೆ ಒಳ್ಳೊಳ್ಳೆ ಐಟಮ್ ಸಿಗ್ತದೆ. ಎಸ್ಪೆಷಲಿ ಟೂರಿಸ್ಟ್ ಎಲ್ಲ ಬಂದವರು ಇದು ಮಿಸ್ ಮಾಡುವುದಿಲ್ಲ. ಒಳ್ಳೊಳ್ಳೆ ಐಟಮ್, ಕೀ ಚೈನ್ಸ್, ಇಲ್ಲದೆ ಮನೆಗೆ ಆಗುವ ಐಟಮ್ ಎಲ್ಲ ಇಲ್ಲಿ ಸಿಗ್ತದೆ. ಸೊ ಸಂಜೆ ಅಲ್ಲಿ ಅಂಕಲನ್ನು ಅಲ್ಲಿ ಕೊಂಡೋಗ್ತೇನೆ. ಇದುವೇ ನಮ್ಮ ಮನೆ ಹತ್ರ ಇರುವ ಯುನೈಟೆಡ್ ಡಿಸ್ಕೌಂಟ್ ಸೆಂಟರ್ ಅಂತೇಳಿ. ಫ್ಲಾಸ್ಕ್ ಇರಲಿ, ಇಲ್ಲದೆ ಚಾಪರ್ ಇರಲಿ, ಜ್ಯೂಸರ್ ಇರಲಿ, ತುಂಬ ವೆರೈಟಿದು ತುಂಬ ಚೀಪಿಗೆ ಸಿಗ್ತದೆ. ಇಷ್ಟು ದೊಡ್ಡ ಜಾಲಿ ಎಲ್ಲಿ ಇಡುದು ಮಾರೆ? ಇದು ಫೋಲ್ಡೇಬಲ್ ಜಾಲಿ ಆಯ್ತಾ. ಜಾಲಿ ಅಂದರೆ ಸ್ಟ್ರೇನರ್. ಎಂತ ಬೇಕು ಯೂಸ್ ಮಾಡಿ, ಫೋಲ್ಡ್ ಮಾಡಿ ತೆಗೆದು ಇಡ್ಬೋದು ಎಲ್ಲಿ ಸಹ ಮೂಲೆಯಲ್ಲಿ.
ಇದು ಐಸ್ ಕ್ಯೂಬ್ಸ್ ಆಯ್ತಾ, ಫ್ರೀಸರ್ ಅಲ್ಲಿ ಇಡ್ಲಿಕ್ಕೆ. ಯಾವ ಜ್ಯೂಸ್ಗೆ ಸಹ ಎರಡು ಕ್ಯೂಬ್ಸ್ ಹಾಕಿ ಯೂಸ್ ಆದ ನಂತರ ತೊಳೆದು ಪುನಃ ಫ್ರೀಸರ್ ಅಲ್ಲಿ ಇಡ್ಬೋದು. ಎಷ್ಟು ಹೆಲ್ದಿ ನಂಗೆ ಗೊತ್ತಿಲ್ಲ, ಆದರೆ ಇದು ಇಲ್ಲಿ ಸಿಗ್ತದೆ. ಈಗೆಲ್ಲ ನಮ್ನೆ ನಮ್ನೆದು ಟಿಫಿನ್ಸ್ ಬಂದಿದೆ ಅಲ್ಲ, ಆದರೆ ಹೆಲ್ದಿಯರ್ ವರ್ಷನ್ ಸ್ಟೀಲೇ. ಎಷ್ಟು ಸಹ ವರ್ಷನ್ ಬರಲಿ, ಹೊಸ ವರ್ಷನ್, ಆದರೆ ಹೆಲ್ದಿಯೆಸ್ಟ್ ವರ್ಷನ್ ಸ್ಟೀಲ್ ಟಿಫಿನ್ಸೇ. ದುಬೈಯಲ್ಲಿ ಇಂಥ ಸ್ಟೀಲ್ ಟಿಫಿನ್ ಸಿಗ್ತದಂದ್ರೆ ಜನರಿಗೆ ಇದರ ವ್ಯಾಲ್ಯೂ ಈಗ ಸಹ ಗೊತ್ತುಂಟು ಅಂತೇಳಿ ಹೇಳ್ಬೋದು. UAE ಅಲ್ಲಿರುವ ಡಿಸ್ಕೌಂಟ್ ಸೆಂಟರ್ ಯಾಕೆ ಸ್ಪೆಷಲ್ ಅಂದ್ರೆ ಇದಕ್ಕೆ ಸ್ಟ್ರೇನರ್ಸ್ ಅಲ್ಲಿ ಸಹ ಎಷ್ಟು ವೆರೈಟಿ ಉಂಟು ನೋಡಿ. ಬೆನ್ನು ನೋವು, ಕಾಲು ನೋವು ಉಂಟು, ಆದ್ರೆ ಬೇರೆಯವ್ರು ಬರುವಾಗ ಈ ರಬ್ಬರ್ದು ವಾಟರ್ ಬ್ಯಾಗ್ ಚಂದ ಕಾಣುದಿಲ್ಲಪ್ಪ ಅಂತವರಿಗೆ ಸಹ ಇಲ್ಲಿ ಪ್ರೆಸೆಂಟೇಬಲ್ ವಾಟರ್ ಬ್ಯಾಗ್ಸ್ ಉಂಟು. ಬಟ್ಟೆ ಕಲರ್, ಹುಡುಗಿಯರಿಗೆ ಪಿಂಕ್, ಹುಡುಗರಿಗೆ ಬ್ಲೂ, ಅದನ್ನು ಸಿಗ್ತದೆ.
ನಮ್ಮ ಮನೆ ಹತ್ರ ಇರುವ ಕರ್ಬುದು ಅಂಗಡಿದು ಜ್ಯೂಸ್. ಜ್ಯೂಸ್ ತಕೊಂಡೆವು. ಎಲ್ಲಿ ಎಂತ ಗೊಬ್ಬರ ಹಾಕಿ ಬೆಳೆಸ್ತಾರ ಗೊತ್ತಿಲ್ಲ. ಸ್ವೀಟ್ ಅಂದ್ರೆ ಸ್ವೀಟ್. ಇವರು ಇದು ಸಹ ಹಾಕ್ಲಿಲ್ಲ, ಶುಂಠಿ ಮತ್ತೆ ಲೈಮ್ ಹಾಕ್ಲಿಲ್ಲ, ಹಾಕ್ಲಿಲ್ಲ ಅಲ್ಲ ಅಂಕಲ್? ತುಂಬಾ ಸ್ವೀಟ್ ಅಂದ್ರೆ ಸ್ವೀಟ್, ಒಳ್ಳೆ ಉಂಟು. ಇರಾನ್ದೇನ, ಮೊನ್ನೆ ನಾವು ಕುಡ್ದದ್ದು ಇರಾನ್ದು. ಸೊ ಒಳ್ಳೆ ಸ್ವೀಟ್ ಉಂಟು. ಹಿಂದೆದು ಪಾರ್ಟಿ ಬ್ಯುಸಿ ಇದ್ದಾರೆ.
ನೆಕ್ಸ್ಟ್ ಡೇ ಆಯ್ತಾ, ನೆಕ್ಸ್ಟ್ ಡೇ ಕಿಯಾರನ ಸ್ಕೂಲ್ಗೆ ಬಂದಿದ್ದೇವೆ. ಇಲ್ಲಿ ಬಡಿಂಗ್ ಬೋರ್ಡ್ಸ್ ಪ್ರೋಗ್ರಾಮ್ ಅಂತೇಳಿ ಉಂಟು. ಬಡಿಂಗ್ ಬೋರ್ಡ್ಸ್ ಪ್ರೋಗ್ರಾಮ್ ಅಂದ್ರೆ ಓರಿಯಂಟೇಷನ್ ಪ್ರೋಗ್ರಾಮ್. ಇವತ್ತು ಎಲ್ಲ ಇನ್ಫಾರ್ಮೇಶನ್ ಕೊಡ್ತಾರೆ ಆಯ್ತಾ, ಎಷ್ಟು ಗಂಟೆಗೆ ಸ್ಟಾರ್ಟ್, ಎಷ್ಟು ಗಂಟೆಗೆ ಬಿಡ್ತಾರೆ, ಮಕ್ಕಳನ್ನು ಹೇಗೆ ನೋಡ್ತಾರೆ, ಅವರ ಹತ್ರ ಎಂತೆಲ್ಲ ಫೆಸಿಲಿಟಿ ಉಂಟು, ಎಲ್ಲ ತಂದೆ ತಾಯಿಯಂದಿರಿಗೆ ಹೇಳ್ತಾರೆ. ಸಂಜೆಗೆ ಅಂಕಲ್ಗೆ ಶಾಪಿಂಗ್ ಮಾಡಿಸ್ಲಿಕ್ಕೆ ಇನ್ನೊಂದು ಶಾಪಿಂಗ್ ಸೆಂಟರ್ಗೆ ಬಂದಿದ್ದೇವೆ. ಇದು ಪೆಪ್ಸಿ ಬಾಟ್ಲಿ ನೋಡಿ ಅಂತೂ ಹಳೆ ದಿನಗಳದ್ದು ನೆನಪಾಯ್ತು. ಮುಂಚೆ ಎಲ್ಲ ಇದೆ ಅಲ್ಲ ಹ್ಯಾಪನಿಂಗ್ ಅಂದ್ರೆ. ಇಲ್ಲಿಯ ಡಿಸ್ಕೌಂಟ್ ಸೆಂಟರ್ ಅಲ್ಲಿ ನಾಯಿ ಪುಚ್ಚೆಗಳಿಗೆ ಎಂತೆಲ್ಲ ಐಟಮ್ ಬೇಕು ಅದನ್ನು ಸಿಗ್ತದೆ.
ಕಿಯಾರ ನೋಡು, ಡ್ಯಾಡ್ ಹಾಕ್ತಾರೆ.
ಸೆಂಕಲೆ, ಕಿಯಾದು ನ್ಯೂ ಸೆಂಕಲೆ. ಎಲ್ಲಿ ಸಹ ಓಡ್ಲಿಕ್ಕೆ ಆಗುದಿಲ್ಲ. ಅದ, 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 ಅದ. ಇದೊಂದು ಬೇಕೇನೋ ಅಲ್ಲಿ, ವೆರಿ ಇಂಪಾರ್ಟೆಂಟ್.
ಮಧ್ಯಾಹ್ನ 3 ಗಂಟೆ, ಊಟ ಎಲ್ಲ ಮಾಡಿ ರಪಕ್ಕ ಹೊರಟು ನನ್ನ ಗಂಡನ ಆಫೀಸ್ಗೆ ಬಂದಿದ್ದೇವೆ ನಾವೆಲ್ಲ ಸಹ. ಇಲ್ಲಿಂದ ನಾವು ಒಂದು ಮಾಲಿಗೆ ಹೋಗ್ತಿದ್ದೇವೆ, ಔಟ್ಲೆಟ್ ಮಾಲ್ ಅಂತೇಳಿ. ಅಲ್ಲಿ ಹೆಚ್ಚಾಗಿ ತುಂಬ ಒಳ್ಳೊಳ್ಳೆ ಬ್ರ್ಯಾಂಡ್ಸ್ ಎಲ್ಲ ಅಲ್ಲಿ ಉಂಟು ಆ ಮಾಲಲ್ಲಿ. ಹೋಗುವ, ನಾನು ನಿಮಗೆ ಸಹ ತೋರಿಸ್ತೇನೆ ಔಟ್ಲೆಟ್ ಮಾಲ್ ಹೇಗೆ ಇರ್ತದೆ ಅಂತೇಳಿ. ಈಗ ಅಂಕಲ್ ಮತ್ತೆ ಕಿಯಾರ ಒಳಗೆ ಹೋಗಿದ್ದಾರೆ ಗಂಡನ ಆಫೀಸ್ಗೆ.
ಪಿಕಪ್ ಎಲ್ಲ ಮಾಡಿ ಆಯ್ತು, ಇನ್ನು ಹೊರಟಿದ್ದೇವೆ ಮಾಲಿಗೆ ಹೋಗ್ಲಿಕ್ಕೆ. ಇಲ್ಲಿಯ ಬಸ್ಸಿನ ಡಿಪೋ ಇದು, RTA bus depot ಅಂತೇಳಿ ಕರೀತಾರೆ. ಇಲ್ಲೆಲ್ಲ ಪೈಪಿಂಗ್ ಕಾಣ್ತಾ ಉಂಟಲ್ಲ, ಇದೆಲ್ಲ ಗಿಡಗಳನ್ನು ನಡುವ ಮುಂಚೆ ಪೈಪಿಂಗ್ ಹಾಕ್ತಾರೆ, ಮತ್ತೆ ಗಿಡಗಳನ್ನು ನಡ್ತಾರೆ. ಹಾಗೆ ಎಲ್ಲ ಗಾರ್ಡನ್ ಅನ್ನು ಸಹ ಮೇಂಟೈನ್ ಮಾಡ್ತಾರೆ ಇಲ್ಲಿ. ಇಲ್ಲಿ ಮನೆಗಳೆಲ್ಲ ಕಾಣ್ತಾ ಉಂಟಲ್ಲ, ಇದಕ್ಕೆ ಟೌನ್ ಹೌಸಸ್ ಅಂತೇಳಿ ಕರೀತಾರೆ.
ಇದು ಏರಿಯಾದು ಹೆಸರು ನಾದಲ್ ಶೀಬಾ ಅಂತೇಳಿ. ಇಲ್ಲೆಲ್ಲ ದೊಡ್ಡ ದೊಡ್ಡ ಜನರು ಇರುವ ಏರಿಯಾ ಇದು. ಸರ್ಕಲ್ ಅನ್ನು ಯಾವ ಇನೋವೇಟಿವ್ ರೀತಿಯಲ್ಲಿ ಮಾಡಿದ್ದಾರೆ ನೋಡಿ. ತುಂಬಾ ಫೇಮಸ್ ಹಾಗೂ ಪಾಪ್ಯುಲರ್ ಏರಿಯಾ ಆದ ಕಾರಣ ಇಲ್ಲಿ ಅಂತೂ ಒಂದೊಂದು ಸರ್ಕಲ್ ತುಂಬಾ ಬ್ಯೂಟಿಫುಲ್ ಆಗಿ ಇರ್ತದೆ.
ಅಕ್ಕ, ತಮ್ಮ ಪಿಲಿಯನ್ನು ಪ್ಲೀಸ್. ಪಿಲಿ ಡಾನ್ಸ್ ಆಗ್ತಾ ಉಂಟು. ಯಪ್ಪ, ಮುಟ್ಟುವಾಗ ಜುಟ್ಟುದು ಎರಡು ಸಲ ಬಣ್ಣ ನನ್ನ ತಲೆ ಮೇಲೆ ಇರ್ಬೋದು. ಲೇ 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 ಲೇ.
ಅಂತೂ ಇಂತೂ ಪಿಲಿ ಡಾನ್ಸ್ ಮಾಡಿ ಮಾಡಿ ದುಬೈಲಿರುವ ಔಟ್ಲೆಟ್ ಮಾಲ್ ಮುಟ್ಟಿದೆವು. Welcome to Dubai's outlet mall.
Mall ಮುಟ್ಟಿದೆವು. Outlet mall, Dubai outlet mall. ತಾವೇನು ಫ್ರೇಮಲ್ಲಿ ಕೂತದು ಅಕ್ಕ? ಇದು ಎಂಟ್ರೆನ್ಸ್. ಇಲ್ಲಿ ಮಗುಗೆ ಪ್ಯಾಂಪರ್ ಎಲ್ಲ ಚೇಂಜ್ ಮಾಡಲಿಕ್ಕೆ ಹಾಗೂ ಇಲ್ಲಿ ತಾಯಿಯಂದಿರಿಗೆ ಒಂದು ವಾಶ್ ಬೇಸಿನ್ ಕೊಟ್ಟಿದ್ದಾರೆ. ಟಿಶ್ಯೂಸ್ ಉಂಟು. ಮತ್ತು ಇಲ್ಲಿ ಒಂದು ವಾಶ್ರೂಮ್.
ಇಲ್ಲಿ ಒಂದು ಇಲ್ಲಿ ಡೋರ್ ಉಂಟು.
ಡೋರ್ ಉಂಟಲ್ಲ ಮಗ, ಮಾಡಲ್ಲ ಅಲ್ಲ. ಆಯ್ತಮ್ಮ, ಅಪ್ಪೆ ಅಮೆರಿಕ. ಬಿಡಿ ಬಿಡಿ ನೋಡ, ಬಿಡಿ ಬಿಡಿ ಬಿಡಿ. ಮಕ್ಕಳನ್ನು ತಕೊಂಡು ಬರುವಾಗ ತಾಯಂದಿರಿಗೆ ಅಂದರೆ ಮಕ್ಕಳನ್ನು ಎಲ್ಲಿ ಬಿಟ್ಟು ಹೋಗುದು ವಾಶ್ರೂಮ್ಗೆ ಹೋಗಬೇಕಾದ್ರೆ, ಒಬ್ಬರೇ ಬರೋದಾದರೆ? ಅದರಿಂದಾಗಿ ಮಕ್ಕಳನ್ನು ಈ ಏರಿಯಾದಲ್ಲಿ ಬಿಟ್ಟು ವಾಶ್ರೂಮ್ಗೆ ಹೋಗಿ ಬರ್ಬೋದು. ಮಕ್ಕಳು ಇಲ್ಲೇ ಇರ್ತಾರೆ, ಡೋರ್ ಲಾಕ್ ಮಾಡ್ಬೋದು. ಸೊ ಅದೊಂದು ಒಳ್ಳೆ ಫೆಸಿಲಿಟಿ ಇಲ್ಲಿ.
ಮತ್ತೆ ಡೋರ್ ಓಪನ್ ಮಾಡು, ಮತ್ತೆ ಶಾಪಿಂಗ್ ಹೋಗು.
ಡೋರ್ ಓಪನ್ ಮಾಡಿ ಹೋಗುದು. ಸೊ ಅದೊಂದು ಒಳ್ಳೆ, ಇಲ್ಲಿ ಹೈಯೆಸ್ಟ್ ಎಲ್ಲ ಕಡೆ ಹೀಗೆ ಇರ್ತದೆ. Washroom, baby, mother and baby room ಅಂತೇಳಿ ಇರ್ತದೆ. ಸೊ ಇದು ಮಗುಗೆ ಸಹ ಆಗ್ತದೆ, ತಾಯಿಗೆ ಸಹ ಆಗ್ತದೆ, ಯಾರಿಗೆ ಸಹ ಆಗ್ತದೆ.
ಇಲ್ಲಿ ಅಂತೂ ಎಲ್ಲ ವಸ್ತುಗಳು ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್. ಬಟ್ಟೆ ಇರಲಿ, ಕ್ಲಿಪ್ ಇರಲಿ, ಬೋಪಿನ್ ಇರಲಿ, ಬೋ ಇರಲಿ, ಕ್ಲಚಸ್ ಇರಲಿ, ಬ್ಯಾಗ್ಸ್ ಇರಲಿ, ಎಲ್ಲವೂ ಬ್ರ್ಯಾಂಡೆಡ್. ಹೇಗೆ ಇನೋವೇಟಿವ್ ರೀತಿಯಲ್ಲಿ ರಿಯಲ್ ಫ್ರೂಟ್ಸ್ ಇಟ್ಟು ರೆಸ್ಟೋರೆಂಟ್ ಅನ್ನು ಡೆಕೋರೇಟ್ ಮಾಡಿದ್ದಾರೆ ನೋಡಿ. ಈ ಔಟ್ಲೆಟ್ ಮಾಲ್ ಯಾಕೆ ಫೇಮಸ್ ಅಂದ್ರೆ, ಇಲ್ಲೆಲ್ಲ ಕೆಲವೊಮ್ಮೆ ಡಿಸ್ಕೌಂಟ್ ಇದ್ರೆ ಅಂತೂ ಹೇಳುದೇ ಬೇಡ. ಡಿಸ್ಕೌಂಟು ಡಿಸ್ಕೌಂಟ್, ಅಪ್ ಟು 90% ಆಫ್ನೂ ಇರ್ತದೆ.
ಬೆಂಚ್ ನೋಡಿ ಅಂತೆ, ಮುಂಚಿನ ಕಾಲದ ಬೆಂಚಾಗಿ ಭಾರಿ ಚಂದ ಉಂಟು, ಸಾಲಿಡ್ ವುಡ್ಡುದು. ಏನಾ ಅಸ್ತವ್ಯಸ್ತ ಆಗ್ತಾ ಉಂಟು ಇಲ್ಲಿ. ಕಿಯಾ ಕಿಯಾ ಏ ಕಿಯಾ, ಏ ಕಳ್ಳಿ ಕುಮಾರಿ ಬಾರೆ. ಗಂಡ ಹಾಗೂ ಅಂಕಲ್ ಎಲೆಕ್ಟ್ರಾನಿಕ್ ಶಾಪಿಂಗ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ನಮ್ಮಂಥ ಪೊಂಜೋಲಿಗೆ ಹೀಗೆ ಅಲ್ಲ, ಮಕ್ಕಳಿದ್ರೆ ಶಾಪಿಂಗ್ ಮಾಡ್ಲಿಕ್ಕೆ ಬಿಡ್ತಾರಾ? ಒಂದು ಐಟಮ್ಸ್ ಸರಿ ನೋಡಲಿಕ್ಕೆ ಬಿಡುದಿಲ್ಲ. ನಿದ್ರೆ ಬರ್ತದೆ, ವಾಶ್ರೂಮ್ಗೆ ಹೋಗಬೇಕು ಇದೆ. ಆಗ ತೋರಿಸಿದಲ್ಲ ಬೆಂಚ್ ಎಷ್ಟು ಚಂದ ಉಂಟು, ಅದೇ ಬೆಂಚಲ್ಲಿ ಬಂದು ಕೂತಿದ್ದೇನೆ. ಆಗಿತ್ತಾ? ಈಗ ಹೋಗುವ ಸೀದಾ ನಾವು ಕ್ಲಿನಿಕ್ಗೆ ಹೋಗುವ, ಆಯ್ತಾ? ಕ್ಲಿನಿಕ್ಗೆ ಹೋಗುವನಾ?
ಇದು ಇಲ್ಲಿಯ ಫುಡ್ ಕೋರ್ಟ್ ಆಯ್ತಾ? ಏನಪ್ಪ ನಿಮ್ಮ ಫುಡ್ ಕೋರ್ಟಲ್ಲಿ ಇಷ್ಟು ಖಾಲಿ ಅಲ್ಲ, ನೀವು ಜಾಲಿ ಅಲ್ಲ ಅಂತ ಹೇಳ್ತೀರಾ? ಇಲ್ಲಪ್ಪ, ಈಗ ರಮದಾನ್ ಅಲ್ಲ, ಅದರಿಂದಾಗಿ ಖಾಲಿ. ಇಲ್ಲಾಂದ್ರೆ ರಶ್ ರಶ್, ವೇಟಿಂಗ್ ಲಿಸ್ಟ್ ಮಾರಿ ಇಲ್ಲಿ.
ಎಲ್ಲ ಕಡೆ ಸ್ನೇಕ್ ಪ್ಲಾಂಟ್ ನಟ್ಟಿದ್ದಾರೆ ಏರ್ ಪ್ಯೂರಿಫಿಕೇಶನ್ಗೆ.
ಸ್ನೇಕ್ ಪ್ಲಾಂಟ್ ಅಂತೂ ಲೋ ಮೇಂಟೆನೆನ್ಸ್ ಪ್ಲಾಂಟ್ ಆಯ್ತಾ. 15 ದಿನಕ್ಕೆ ಒಮ್ಮೆ ನೀರು ಹಾಕಿದ್ರೆ ಸಾಕು, ಮನೆಯಲ್ಲಿರುವ ಗಾಳಿಯನ್ನು ಸ್ವಚ್ಛಗೊಳಿಸಲು ಇದು ತುಂಬಾ ಹೆಲ್ಪ್ ಮಾಡ್ತದೆ. ಊಟ ಮಾಡಿ ಬಂದದು, ಅದರಿಂದಾಗಿ ಹಸಿವೆ ಆಗ್ತಿರ್ಲಿಲ್ಲ. ಆದರೆ ಎಮ್ಮ ನೋಡಿದ ಕೂಡಲೇ ಇವಳದು ಬೊಬ್ಬೆ ಬೊಬ್ಬೆ ಐಸ್ ಕ್ರೀಮ್ ಬೇಕು ಅಂತೇಳಿ. ಮ್ಯಾಕ್ಡಿದು ಐಸ್ ಕ್ರೀಮ್ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮೂಲಕ ಹೇಳಿ ಆಯ್ತಾ.
ಏನಮ್ಮ ನಿಮ್ಮಕ್ಕಿಂತ ದೊಡ್ಡ ಉಂಟು ಐಸ್ ಕ್ರೀಮ್. ಚಿಯರ್ಸ್. ಹೇಗುಂಟು ಕಿಯಾ? ಊಟ ಎಲ್ಲ ತಿನ್ನುವಾಗ ಬಾಯಿ ಓಪನ್ ಆಗುದಲ್ಲ, ಇಷ್ಟು ದೊಡ್ಡ ಉಂಡೆ ಹೋಗ್ತಾ ಉಂಟು ಬಾಯೊಳಗೆ. ಇದೆಲ್ಲ ಫೀಡ್ ಮಾಡಲಿಕ್ಕೆ ಚೇರಲ್ಲಿ ಕುತ್ಕೊಂಡು ಫೀಡ್ ಮಾಡ್ಬೋದು, ಡೋರ್ ಕ್ಲೋಸ್ ಮಾಡಿ. ಇಲ್ಲೆಲ್ಲ ಪ್ಯಾಂಪರ್ ಚೇಂಜ್ ಮಾಡಲಿಕ್ಕೆ, ಇಲ್ಲದೆ ಇಲ್ಲಿ ಸಹ ಫೀಡ್ ಮಾಡ್ಬೋದು. ಒಳ್ಳೆ ಏರಿಯಾ ಮಾಡಿದಾರಲ್ಲ. ಇಲ್ಲೊಂದು ವಾಶ್ ಬೇಸಿನ್ ಹಾಗೂ ಎರಡು ವಾಶ್ರೂಮ್. ನೋಡಿ ಮಗುನವರೆಲ್ಲ ಇಲ್ಲಿ ಮಲಗಿದ್ದಾರೆ. ಓ hello baby girl, hello hello ಅಕ್ಕ ಅಕ್ಕ, ಕೈ ವಾಶ್ ಮಾಡಲಿಕ್ಕೆ ಬಂದದಲ್ಲ, ವಾಶ್ ಮಾಡಿ ಹೋಗುವ. ಬನ್ನಿ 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 ಬನ್ನಿ, let's go.
ಇಂಥ ಏರಿಯಾ ಎಲ್ಲ ನಮ್ಮ ಊರದು ವಾಶ್ರೂಮ್ಸಲ್ಲಿ ಸಹ ಮಾಡಬೇಕಲ್ಲ, ಯಾಕಂದರೆ ಫೀಡಿಂಗ್ ಮಾಡುವ ತಾಯಂದಿರಿಗೆ ಸ್ವಲ್ಪ ಕಷ್ಟ. ಊರಲ್ಲಿ ಎಲ್ಲಿ ಸಹ ಹೋದರೆ ಫೀಡಿಂಗ್ ಮಾಡಲಿಕ್ಕೆ ಆಗೋದಿಲ್ಲ. ಹೀಗೆಲ್ಲ ಇದ್ದರೆ ಒಳ್ಳೇದು, ಎಲ್ಲಿ ಸಹ ಬರ್ಬೋದು ತಾಯಂದಿರಿಗೆ. ಹೀಗೆಲ್ಲ ವಾಶ್ರೂಮ್ ಫೆಸಿಲಿಟಿ ಇದ್ದರೆ ತಾಯಂದಿರಿಗೆ ಸಹ ಖುಷಿ ಆಗ್ತದೆ ಮಕ್ಕಳೊಟ್ಟಿಗೆ ಟ್ರಾವೆಲ್ ಮಾಡಲಿಕ್ಕೆ.
ಇಲ್ಲಿ ಎಲ್ಲ ಮಾಲ್ಸಿಗೆ ಬಂದರೆ ಗಿರ್ಗಿಟಾಗಿ ನಡೆದು ನಡೆದು ಕಾಲಂತೂ ಕೊಲ್ಪಿಡಿತದೆ ಮಾರೇ. ಹೋದಷ್ಟು ಮುಗಿಯುವುದಿಲ್ಲ, ಅಷ್ಟು ದೊಡ್ಡ ಉಂಟು ಈ ಮಾಲ್.
ಗಂಡನಿಗೆ ಟೊಪ್ಪಿ ಹಾಕಿದ್ದಾಳೆ ಮಗಳು.
ಜನ ತುಂಬ ಕಮ್ಮಿ ಇದ್ದಾರೆ, ಯಾಕಂದರೆ ರಮದಾನ್ ಟೈಮ್ ಅಲ್ಲ, ಈಗ ಇಫ್ತಾರ್ ಟೈಮ್ ಆಯಿತು. ಸೊ ಎಲ್ಲರೂ ಸಹ ಇಫ್ತಾರ್ ಮಾಡಲಿಕ್ಕೆ ರೆಡಿ ಇದ್ದಾರೆ. ಯಾರು ಸಹ ಇಲ್ಲ. ಮಾಲ್ ಫುಲ್, ಮಾಲ್ ದೊಡ್ಡದುಂಟು, ಆದರೆ ಮಾಲ್ ಖಾಲಿ ಉಂಟು. ಅಂಕಲ್ ಶಾಪಿಂಗ್ ಎಲ್ಲ ಮಾಡಿ ಆಯಿತು, ಇನ್ನು ವಾಪಸ್ ಮನೆಗೆ. ಎಂತ ಮಗ, ಪೇಂಟ್ ಹೊಡಿತಿದ್ಯಾ ಇಲ್ಲಿ ವಾಶ್ರೂಮ್ ಹತ್ರ? ಪೇಂಟಾ? ಪೇಂಟ್ ಹೊಡ್ತಿದ್ದಾರೆ ಮಗ. ಎಷ್ಟು ನೈಸ್ ಮಾಡಿ ಫಿನಿಶ್ ಮಾಡಿದ್ದಾರೆ. ನೀನು ಪೇಂಟ್ ಹೊಡಿಬೇಕಂತಿಲ್ಲ, ಕೋಪ ಮಾಡಿದ್ದಾರೆ. ಕೋಪ ಬರ್ತಾ ಉಂಟಾ? ಕೋಪ ಬರ್ತಾ ಉಂಟಾ ಮಗ? ಬಾ, ಮನೆಯಲ್ಲಿ ಬರೀವ 1 to 100.
Shopping ಎಲ್ಲ ಮಾಡಿ ಆಯಿತು, ಇನ್ನು ವಾಪಸ್ ಮನೆಗೆ. ಇಲ್ಲಿ ತಂದೆ ಮಗಳದು ಬ್ರೇಕ್ ಡಾನ್ಸ್ ನಡೀತಾ ಉಂಟು. ಇದೊಂದು ಹೊಸ ಸ್ಟೆಪ್ ತಂದೆ ಕಲಿಸಿಕೊಟ್ರು, ಇವಳು ಮಾಡ್ತಾ ಇದ್ದಾಳೆ ರೋಬೋಟ್ ಡಾನ್ಸ್ ಅಂತೆ.
ಲಾಸ್ಟ್ ವ್ಲಾಗನ್ನೆಲ್ಲ ಸರಿ ನೋಡಿದವರು ಒಬ್ಬರಿಬ್ಬರು ಕೇಳಿದಿರ ಆಯ್ತಾ, ಮೀನ್ ಸಿಕ್ಕಿದ ಮೀನು ಅಂತೇಳಿ. ಮೀನ್ ಸಿಕ್ಲಿಲ್ಲ ಮಾರೆ, ಖಾಲಿ ಗಡಿ ಗಡಿ ಹಾಕುವಾಗ ಕಸ ಖಾಲಿ ಬಂದದ್ದು, ಮೀನು ಒಂದು ಸಹ ಇಲ್ಲ, ಸುದ್ದಿ ಇಲ್ಲ. ಈಗ ಅಂದ್ರೆ ಶೆಕೆ ಸ್ಟಾರ್ಟ್ ಆಯ್ತಲ್ಲ, ಎಲ್ಲ ಡೀಪ್ ಹೋಗಿದೇನಾ. ಒಂದು ಒಂದು ಮೀನು ಸಿಕ್ಲಿಲ್ಲ. ಅಂಕಲ್ ತುಂಬ ಪ್ರಯತ್ನ ಪಟ್ಟರು, ಮೀನು ಬರಲಿಲ್ಲ, ಕಸವೇ ಬಂದದ್ದು. ಅದಕ್ಕೆ ಒಂದು ಮೀನು ಸಹ ಸಿಗ್ಲಿಲ್ಲ ಆಯ್ತಾ. ಬರ್ಡೇ ವಿಶ್ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಅರ್ಶ್ನ ಬರ್ಡೇ ಇವತ್ತು. Happy birthday Arsh, God bless you. ಹಾಡಮ್ಮ ನನ್ನ ಗಾನ ಕೋಗಿಲೆ.
Happy birthday to us. Happy birthday to us. Happy birthday, happy birthday, happy birthday to us. Yeah!
Pranveeth Mogaveer ಇವರ ಬರ್ಡೇ 29th ಮಾರ್ಚಿಗೆ ಆಲ್ರೆಡಿ ಆಗಿದೆ, 7th birthday. Happy birthday Pranveeth, God bless you with all good health, wealth and happiness always. Okay, ಹಾಗಾದ್ರೆ ಈ ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿ ತುಂಬ ಖುಷಿ ಅನಿಸಿದ್ರೆ ಕಮೆಂಟ್ ಹಾಗೂ ಶೇರ್ ಸಹ ಮಾಡಿ ಆಯ್ತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಅಷ್ಟವರೆಗೆ take care, bye bye.
Here we meet once again.